ನಮ್ಮೆಲ್ಲರ ಪ್ರೀತಿಯ ಪುನೀತ್ ರಾಜ್ಕುಮಾರ್ ಅವರ ಹಿರಿಯ ಮಗಳು ಧೃತಿ ಅಮೆರಿಕದಲ್ಲಿರುವ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. ಕಳೆದ ತಿಂಗಳಷ್ಟೇ ಧೃತಿ ಅಮೆರಿಕದ ಕಾಲೇಜಿನಲ್ಲಿ ಪದವಿ ಪಡೆದು ತಂದೆ ತಾಯಿಯ ಕನಸನ್ನ ನನಸು ಮಾಡಿದ್ದಾರೆ. ಆದರೆ ಅಮೆರಿಕದಲ್ಲಿದ್ದ ಧೃತಿ ಬಗ್ಗೆ ಡ್ಯಾನ್ಸರ್ ಹಾಗೂ ಬಿಗ್ ಬಾಸ್ ಸ್ಪರ್ಧಿ ಆಗಿರುವ ಕಿಶನ್ ಅಪ್ಪು ಮಗಳ ಬಗ್ಗೆ ಯಾರಿಗೂ ತಿಳಿಯದ ಅಚ್ಚರಿಯ ವಿಷಯವೊಂದನ್ನು ಹಂಚಿಕೊಂಡಿದ್ದಾರೆ. ಹಾಗಾದರೆ ಏನಿದು ಸುದ್ದಿ, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಅಪ್ಪು ಅವರ ಅಪ್ಪಟ ಅಭಿಮಾನಿಯಾಗಿರುವ ಕಿಶನ್ ಬೆಳಗಲಿ ಅವರು ಅಪ್ಪು ಅವರಿಗೆ ತೀರಾ ಕ್ಲೋಸ್ ಆಗಿದ್ದರು. ಇದೀಗ ಇದ್ದಕ್ಕಿದ್ದಂತೆ ಅಪ್ಪು ಅವರ ಮಗಳ ಬಗ್ಗೆ ಅಚ್ಚರಿಯ ಸುದ್ದಿಯೊಂದನ್ನು ಹಂಚಿಕೊಂಡಿದ್ದಾರೆ. ಹೌದು, ಕಿಶನ್ ಬೆಳಗಲಿ ಅವರು ಡ್ಯಾನ್ಸರ್ ಆಗಿದ್ದು ಅವರು ತಮ್ಮ ಇಪ್ಪತ್ತೊಂದನೇ ವಯಸ್ಸಿಗೆ ಮೊದಲಿಗೆ ಡ್ಯಾನ್ಸ್ ಹೇಳಿಕೊಟ್ಟಿದ್ದು ಅಶ್ವಿನಿ ಮೇಡಮ್ ಹಾಗೂ ಧೃತಿ ಅವರಿಗಂತೆ. ಹೌದು, ನಾನು ಅಪ್ಪು ಸರ್ ಅವರ ದೊಡ್ಡ ಅಭಿಮಾನಿ. ಅವರ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಅಪ್ಪು ಸರ್ ಅವರಿಗೆ ನಾನು ಅಂದರೆ ತುಂಬ ಪ್ರೀತಿ. ಹಾಗಾಗಿ ಮಕ್ಕಳಿಗೆ ಡ್ಯಾನ್ಸ್ ಹೇಳಿಕೊಡಲು ತಿಳಿಸಿದ್ದರು. ಇದು ನನ್ನ ಪಾಲಿನ ಅದೃಷ್ಟ ಎಂದಿದ್ದಾರೆ ಕಿಶನ್ ಬೆಳಗಲಿ. ನಿಮಗೂ ಸಹ ಅಪ್ಪು ಅವರ ಫ್ಯಾಮಿಲಿ ಅಂದರೆ ಇಷ್ಟನ ಕಾಮೆಂಟ್ ಮಾಡಿ ತಿಳಿಸಿ.